ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದು ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಎಲ್ಲ ಪರೀಕ್ಷೆಗಳಲ್ಲಿ ಪುನರಾವರ್ತನೆಯಾದ ಸಾಹಿತ್ಯ ವಿಭಾಗದ ಪ್ರಶ್ನೆಗಳನ್ನು ಇಂದಿನ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ Village Accountant ಹಾಗೂ P D O ಪರೀಕ್ಷೆಯಲ್ಲಿ ಕನ್ನಡ ವಿಭಾಗಕ್ಕೆ ಮೂವತ್ತೈದು ಅಂಕಗಳಿರುವುದರಿಂದ ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಬರುವ ಸಾಧ್ಯತೆ ತುಂಬ ಇದೆ. ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಕನ್ನಡ ಸಾಹಿತ್ಯದಲ್ಲಿ ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಕನ್ನಡ ಸಾಹಿತ್ಯದಲ್ಲಿ ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಒಂದು ಕುಮಾರವ್ಯಾಸ, ಆಪ್ಷನ್ ಎರಡು ಮುದ್ದಣ್ಣ, ಆಪ್ಷನ್ ಮೂರು ರತ್ನಾಕರ ವರ್ಣಿ, ಆಪ್ಷನ್ ನಾಲ್ಕು ಲಕ್ಷ್ಮೀಶ. ಸೊ ಕನ್ನಡ ಸಾಹಿತ್ಯದಲ್ಲಿ ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ರತ್ನಾಕರ ವರ್ಣಿ. ಆಪ್ಷನ್ ಮೂರು ರತ್ನಾಕರ ವರ್ಣಿ. ಕನ್ನಡ ಸಾಹಿತ್ಯದಲ್ಲಿ ಶೃಂಗಾರ ಕವಿ ಅಂಥೇಳಿ ರತ್ನಾಕರ ವರ್ಣಿಯನ್ನು ಕರೀತಾರೆ. ಇನ್ನು ಕುಮಾರವ್ಯಾಸನನ್ನು ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂಥೇಳಿ ಕರಿತೀವಿ. ಕುಮಾರವ್ಯಾಸನನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂಥೇಳಿ ಕರಿತೀವಿ. ಈ ನೆಕ್ಸ್ಟ್ ಮುದ್ದಣ್ಣ ಅಂತಿದೆ ಆಪ್ಷನಲ್ಲಿ. ಈ ಮುದ್ದಣ್ಣನನ್ನು ಹೊಸಗನ್ನಡದ ಮುಂಗೋಳಿ ಅಂಥೇಳಿ ಕರಿತೀವಿ. ಮುದ್ದಣ್ಣನನ್ನು ಹೊಸಗನ್ನಡದ ಮುಂಗೋಳಿ ಅಂಥೇಳಿ ಕರಿತೀವಿ. ನೆಕ್ಸ್ಟು ಲಕ್ಷ್ಮೀಶನನ್ನು ಲಕ್ಷ್ಮೀಶನನ್ನು ಉಪಮಾಲೋಲ ಅಂಥೇಳಿ ಕರಿತೀವಿ. ಲಕ್ಷ್ಮೀಶನನ್ನು ಉಪಮಾಲೋಲ ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ. ಸೊ ಎರಡನೇ ಪ್ರಶ್ನೆ, ನಿತ್ಯೋತ್ಸವ ಕವಿ ಎಂದು ಪ್ರಸಿದ್ಧರಾದವರು ಯಾರು? ನಿತ್ಯೋತ್ಸವ ಕವಿ ಎಂದು ಪ್ರಸಿದ್ಧರಾದವರು ಯಾರು? ಆಪ್ಷನ್ ಒಂದು ಕುವೆಂಪು, ಆಪ್ಷನ್ ಎರಡು ಮಾಸ್ತಿ, ಆಪ್ಷನ್ ಮೂರು ಬೇಂದ್ರೆ, ಆಪ್ಷನ್ ನಾಲ್ಕು ನಿಸಾರ್ ಅಹಮದ್. ನಿತ್ಯೋತ್ಸವ ಕವಿ ಎಂದು ಪ್ರಸಿದ್ಧರಾದವರು ಯಾರು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ನಿಸಾರ್ ಅಹಮದ್. ನಿತ್ಯೋತ್ಸವ ಕವಿ ಅಂಥೇಳಿ ನಾವು ನಿಸಾರ್ ಅಹಮದ್ ಅವರಿಗೆ ಕರೆಯುತ್ತೇವೆ. ಇನ್ನು ಕುವೆಂಪು ಅವರಿಗೆ ನಾವು ರಸಋಷಿ ರಾಷ್ಟ್ರಕವಿ ಅಂಥೇಳಿ ಕರಿತೀವಿ. ಕುವೆಂಪು ಅವರಿಗೆ ರಸಋಷಿ ರಾಷ್ಟ್ರಕವಿ ಅಂಥೇಳಿ ಕರಿತೀವಿ. ನಮ್ಮ ಕರ್ ನಮ್ಮ ಕನ್ನಡದಲ್ಲಿರುವ ಮೂರು ರಾಷ್ಟ್ರಕವಿಗಳು ಯಾರು ಅಂದರೆ, ಮೊದಲನೇ ರಾಷ್ಟ್ರಕವಿ ಗೋವಿಂದ ಪೈ, ಎರಡನೇ ರಾಷ್ಟ್ರಕವಿ ಕುವೆಂಪು ಹಾಗೂ ಮೂರನೇ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ. ಹಾಗಾಗಿ ಕುವೆಂಪು ಅವರನ್ನು ಕನ್ನಡದ ಎರಡನೇ ರಾಷ್ಟ್ರಕವಿ ಅಂಥೇಳಿ ಕರಿತೀವಿ. ಇನ್ನು ಮಾಸ್ತಿ ಈ ಮಾಸ್ತಿಯವರನ್ನು ಕನ್ನಡದ ಆಸ್ತಿ ಅಂಥೇಳಿ ಕರಿತೀವಿ. ಮಾಸ್ತಿಯವರನ್ನು ಕನ್ನಡದ ಆಸ್ತಿ ಅಂಥೇಳಿ ಕರಿತೀವಿ. ಬೇಂದ್ರೆಯವನ್ನ ಬೇಂದ್ರೆಯವರನ್ನು ವರಕವಿ ಬೇಂದ್ರೆ ಅಂಥೇಳಿ ಕರಿತೀವಿ. ಬೇಂದ್ರೆಯವರನ್ನು ವರಕವಿ ಅಂಥೇಳಿ, ಮಾಸ್ತಿಯನ್ನು ಆಸ್ತಿ ಅಂಥೇಳಿ, ಕುವೆಂಪು ಅವರಿಗೆ ರಸಋಷಿ ಅಥವಾ ರಾಷ್ಟ್ರಕವಿ ಅಂಥೇಳಿ, ನಿಸಾರ್ ಅಹ್ಮದ್ ಅವರಿಗೆ ನಿತ್ಯೋತ್ಸವ ಕವಿ ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಮೂರನೇ ಪ್ರಶ್ನೆ, ಗದುಗಿನ ನಾರಾಯಣಪ್ಪ ಕಾವ್ಯನಾಮ ಯಾರದು? ಗದುಗಿನ ನಾರಾಯಣಪ್ಪ ಕಾವ್ಯನಾಮ ಯಾರದು? ಆಪ್ಷನ್ ಒಂದು ಅಭಿನವ ಪಂಪ, ಆಪ್ಷನ್ ಎರಡು ವಿಶ್ವೇಶ್ವರಯ್ಯ, ಆಪ್ಷನ್ ಮೂರು ಕುಮಾರವ್ಯಾಸ, ಆಪ್ಷನ್ ನಾಲ್ಕು ಚನ್ನ ಸೋಮೇಶ್ವರ. ಗದುಗಿನ ನಾರಾಯಣಪ್ಪ ಕಾವ್ಯನಾಮ ಯಾರದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಕುಮಾರವ್ಯಾಸ. ಕುಮಾರವ್ಯಾಸನಿಗೆ ನಾವು ಗದುಗಿನ ನಾರಾಯಣಪ್ಪ ಅಂಥೇಳಿ ಕರಿತೀವಿ. ಸೊ ಅಭಿನವ ಪಂಪ ಅಂತಿದೆ ಆಪ್ಷನಲ್ಲಿ. ಈ ಅಭಿನವ ಪಂಪ ಇವರ ಕಾವ್ಯನಾಮ ಏನು ಅಂದರೆ ನಾಗಚಂದ್ರ. ಅಭಿನವ ಪಂಪ ಅವರ ಕಾವ್ಯನಾಮ ನಾಗ್ ನಾಗಚಂದ್ರ. ಹಾಗೂ ಕುಮಾರವ್ಯಾಸನಿಗೆ ನಾವು ಗದುಗಿನ ನಾರಾಯಣಪ್ಪ ಅಂಥೇಳಿ ಕರಿತೀವಿ. ಸೊ ಚನ್ನ ಸೋಮೇಶ್ವರ ಅಂಥೇಳಿದೆ ಆಪ್ಷನಲ್ಲಿ. ಈ ಚನ್ನ ಸೋಮೇಶ್ವರವರನ್ನು ಹರಹರ ಶ್ರೀ ಚನ್ನ ಸೋಮೇಶ್ವರ ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಅಭಿನವ ಪಂಪ ಎಂದು ಖ್ಯಾತನಾದ ಕವಿ. ಅಭಿನವ ಪಂಪ ಎಂದು ಖ್ಯಾತನಾದ ಕವಿ. ಆಪ್ಷನ್ ಒಂದು ನಾಗಚಂದ್ರ, ರತ್ನಾಕರ ವರ್ಣಿ, ಪಂಪ, ನಯಸೇನ. ಅಭಿನವ ಪಂಪ ಎಂದು ಖ್ಯಾತನಾದ ಕವಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ನಾಗಚಂದ್ರ. ನಾಗಚಂದ್ರನಿಗೆ ನಾವು ಅಭಿನವ ಪಂಪ ಅಂಥೇಳಿ ಖ್ಯಾತನಾದವರು. ಅಭಿನವ ಪಂಪ ಅಂತ ಖ್ಯಾತನಾದ ಕವಿ ಯಾರು ಅಂದರೆ ನಾಗಚಂದ್ರ. ಇನ್ನು ರತ್ನಾಕರ ವರ್ಣಿ, ಈ ರತ್ನಾಕರ ವರ್ಣಿಯನ್ನು ನಾವು ಶೃಂಗಾರ ಕವಿ ಅಂಥೇಳಿ ಕರಿತೀವಿ. ರತ್ನಾಕರ ವರ್ಣಿಯನ್ನು ನಾವು ಶೃಂಗಾರ ಕವಿ ಅಂಥೇಳಿ ಕರಿತೀವಿ. ಇನ್ನು ಪಂಪ ಅಂತಿದೆ ಆಪ್ಷನಲ್ಲಿ. ಈ ಪಂಪವನ್ನು ಆದಿಕವಿ ಅಂಥೇಳಿ ಕರಿತೀವಿ, ಆದಿಕವಿ ಪಂಪ. ಇನ್ನು ನಯಸೇನ ಅಂತಿದೆ, ಇವರನ್ನು ನಗೆಗಾರ ನಯಸೇನ ಅಂಥೇಳಿ ಕರಿತೀವಿ. ನಗೆಗಾರ ನಯಸೇನ, ನಯಸೇನನಿಗೆ ನಯ ನಗೆಗಾರ ನಯಸೇನ, ಪಂಪನ ಆದಿಕವಿ ಅಂಥೇಳಿ, ರತ್ನಾಕರ ವರ್ಣಿಯನ್ನು ಶೃಂಗಾರ ಕವಿ ಅಂಥೇಳಿ, ನಾಗಚಂದ್ರನನ್ನು ಅಭಿನವ ಪಂಪ ಅಂಥೇಳಿ ಕರಿತೀವಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಭಿನವ ಪಂಪ. ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ದರೆ ಹತ್ತಿ ಉರಿದೆಡೆ ನಿಲ್ಲಲುಬಾರದು ಇದು ಯಾರ ವಚನ? ದರೆ ಹತ್ತಿ ಉರಿದೆಡೆ ನಿಲ್ಲಲುಬಾರದು ಇದು ಯಾರ ವಚನ? ಆಪ್ಷನ್ ಒಂದು ಜೇಡರ ದಾಸಿಮಯ್ಯ, ಆಪ್ಷನ್ ಎರಡು ಅಕ್ಕ ಮಹಾದೇವಿ, ಆಪ್ಷನ್ ಮೂರು ಬಸವಣ್ಣ, ಆಪ್ಷನ್ ನಾಲ್ಕು ಅಂಬಿಗರ ಚೌಡಯ್ಯ. ಸೊ ದರೆ ಹತ್ತಿ ಉರಿದೆಡೆ ನಿಲ್ಲಲುಬಾರದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಸವಣ್ಣ. ಆಪ್ಷನ್ ಮೂರು ಬಸವಣ್ಣ. ದರೆ ಹತ್ತಿ ಉರಿದೆಡೆ ನಿಲ್ಲಲುಬಾರದು ಇದು ಯಾರ ವಚನ ಅಂದರೆ ಬಸವಣ್ಣನವರ ವಚನ. ಈ ಬಸವಣ್ಣನವರು ಕ್ರಾಂತಿಕಾರಿ ಬಸವಣ್ಣ ಅಂತ ಹೇಳಿ ಕರಿತೀವಿ. ಇವರು ಹನ್ನೆರಡನೇ ಶತಮಾನದಲ್ಲಿದ್ದಂತಹ ವಚನಗಾರರಾಗಿದ್ದಾರೆ. ಹಾಗೂ ಇವರ ವಚನಾಂಕಿತ, ಬಸವಣ್ಣನ ವಚನಾಂಕಿತ ಯಾವುದು ಅಂದರೆ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ. ನೆಕ್ಸ್ಟು ಜೇಡರ ದಾಸಿಮಯ್ಯನ ವಚನಾಂಕಿತ ಯಾವುದು ಅಂದರೆ ರಾಮನಾಥ. ಇನ್ನು ಅಂಬಿಗರ ಚೌಡಯ್ಯರ ವಚನಾಂಕಿತ ಯಾವುದು ಅಂದರೆ ಅಂಬಿಗರ ಚೌಡಯ್ಯ. ದರೆ ಹತ್ತಿ ಉರಿದೆಡೆ ನಿಲ್ಲಲುಬಾರದು ಇದು ಯಾರ ವಚನ ಅಂದರೆ ಬಸವಣ್ಣನ ವಚನ. ಈ ಬಸವಣ್ಣನವರನ್ನು ನಾವು ಕ್ರಾಂತಿಕಾರಿ ಬಸವಣ್ಣ ಅಂತ ಹೇಳಿ ಕರಿತೀವಿ. ಇವರು ಹನ್ನೆರಡನೇ ಶತಮಾನದಲ್ಲಿ ಕಂಡುಬರುವಂತಹ ಪ್ರಸಿದ್ಧ ವಚನಕಾರರಾಗಿದ್ದಾರೆ. ಇವರ ಜೊತೆಗೆ ಜೇಡರ ದಾಸಿಮಯ್ಯ ಅಂತಿದೆ ಆಪ್ಷನಲ್ಲಿ. ಸೊ ಈ ದೇ ಜೇಡರ ದಾಸಿಮಯ್ಯನ ವಚನಾಂಕಿತ ಯಾವುದು ಅಂದರೆ ರಾಮನಾಥ. ಅಕ್ಕ ಮಹಾದೇವಿಯ ವಚನಾಂಕಿತ ಯಾವುದು ಅಂದರೆ ಕೂಡಲ ಸಂಗಮ ದೇವ. ಇನ್ನು ಅಂಬಿಗರ ಚೌಡಯ್ಯ ಅವರ ವಚನಾಂಕಿತ ಯಾವುದು ಅಂದರೆ ಅಂಬಿಗರ ಚೌಡಯ್ಯ. ಸೊ ನೆಕ್ಸ್ಟ್ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ. ಪ್ರಶ್ನೆ ಆರು, ಗುಂಪಿಗೆ ಸೇರದ ಪದ ಗುರುತಿಸಿ. ಆಪ್ಷನ್ ಒಂದು ಬಸವಣ್ಣ, ಆಪ್ಷನ್ ಎರಡು ಅಕ್ಕ ಮಹಾದೇವಿ, ಆಪ್ಷನ್ ಮೂರು ಅಲ್ಲಮಪ್ರಭು, ಆಪ್ಷನ್ ನಾಲ್ಕು ಸಂಚಿ ಹೊನ್ನಮ್ಮ. ಸೊ ಗುಂಪಿಗೆ ಸೇರದ ಪದ ಗುರುತಿಸಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಂಚಿ ಹೊನ್ನಮ್ಮ. ಯಾಕೆ ಸಂಚಿ ಹೊನ್ನಮ್ಮ ಗುಂಪಿಗೆ ಸೇರೋದಿಲ್ಲ ಅಂದರೆ ಈ ಬಸವಣ್ಣ ಹಾಗೂ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಈ ಮೂರು ಜನರನ್ನು ನಾವು ವಚನಕಾರರು ಅಂಥೇಳಿ ಕರಿತೀವಿ. ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬರುವ ಪ್ರಸಿದ್ಧ ವಚನಕಾರರ ಪಟ್ಟಿಯಲ್ಲಿ ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು ಈ ಮೂರು ಜನರು ಪ್ರಸಿದ್ಧ ವಚನಕಾರರಾಗಿದ್ದಾರೆ. ಈ ಸಂಚಿ ಹೊನ್ನಮ್ಮ ಅನ್ನೋರು ಇವರು ಚಿಕ್ಕ ದೇವರಾಯ ಆಶ್ರಯದಲ್ಲಿದ್ದಂತಹ ಮಹಿಳೆ. ಇವರು ಚಿಕ್ಕ ದೇವರಾಯ ರಾಯ ಅನ್ನೋ ಅವರ ಆಶ್ರಯದಲ್ಲಿದ್ದಂತಹ ಮಹಿಳೆಯವರು. ಇವರು ಹದಿಬದೆಯ ಧರ್ಮ ಅಂತೇಳಿ ಒಂದು ಸಾಂಗತ್ಯದಲ್ಲಿ ಒಂದು ಕೃತಿಯನ್ನು ರಚಿಸ್ತಾರೆ. ಹದಿಬದೆಯ ಧರ್ಮ ಸಂಚಿ ಹೊನ್ನಮ್ಮನ ಕೃತಿ ಯಾವುದು ಅಂದರೆ ಹದಿಬದೆಯ ಧರ್ಮ.
ಸೊ ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್, ಯಾಕಂದರೆ ಹದಿಬದೆಯ ಧರ್ಮ ಇದು ಯಾರ ಕೃತಿ ಅಂಥೇಳಿ ತುಂಬ ಸಾರಿ ಈ ಪ್ರಶ್ನೆ ರಿಪೀಟ್ ಆಗಿದೆ. ಹಾಗಾಗಿ ಹದಿಬದೆಯ ಧರ್ಮ ಇದು ಯಾರ ಕೃತಿ ಅಂದರೆ ಸಂಚಿ ಹೊನ್ನಮ್ಮನ ಕೃತಿ. ಇದು ಯಾವ ಸಾಂಗತ್ಯದಲ್ಲಿ ರಚನೆಯಾಗಿದೆ ಅಂದರೆ ಇದು ಸಾಂಗತ್ಯದಲ್ಲಿ ರಚನೆಯಾದ ಕೃತಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನೆಕ್ಸ್ಟ್ ಏಳನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಅಪ್ಪ ಮಗ ಜೋಡಿ ಯಾವುದು? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಅಪ್ಪ ಮಗ ಜೋಡಿ ಯಾವುದು? ಆಪ್ಷನ್ ಒಂದು Da Ra Bendre, Vamana Bendre, V Kru Gokak, Anil Gokak, Kuvempu Poornachandra Tejaswi. Option ನಾಲ್ಕು ಯಾರೂ ಅಲ್ಲ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕುವೆಂಪು ಪೂರ್ಣಚಂದ್ರ ತೇಜಸ್ವಿ. ಆಪ್ಷನ್ ಮೂರು ಕುವೆಂಪು ಪೂರ್ಣಚಂದ್ರ ತೇಜಸ್ವಿ. ಈ ಕುವೆಂಪು ಅವರಿಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಶ್ರೀರಾಮಾಯಣ ದರ್ಶನಂ ಅನ್ನುವಂತಹ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು. ಹಾಗೂ ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಇವರಿಗೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಚಿದಂಬರ ರಹಸ್ಯ ಅನ್ನುವಂತಹ ಸಾಮಾಜಿಕ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು. ಹಾಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಅಪ್ಪ ಮಗ ಜೋಡಿ ಯಾವುದು ಅಂದರೆ ಕುವೆಂಪು ಹಾಗೂ ಪೂರ್ಣಚಂದ್ರ ತೇಜಸ್ವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ ಎಂತಹ ಕಾವ್ಯ? ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ ಎಂತಹ ಕಾವ್ಯ? ಆಪ್ಷನ್ ಒಂದು ಷಟ್ಪದಿ ಕಾವ್ಯ, ಆಪ್ಷನ್ ಎರಡು ಶೃಂಗಾರ ಕಾವ್ಯ, ಆಪ್ಷನ್ ಮೂರು ಚಂಪು ಕಾವ್ಯ, ಆಪ್ಷನ್ ನಾಲ್ಕು ಸಾಂಗತ್ಯ ಕಾವ್ಯ. ಆಗಲೇ ತಾನೇ ಹೇಳಿದೆ ನಾನು, ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ ಎಂತಹ ಕಾವ್ಯ ಅಂದರೆ ಅದು ಸಾಂಗತ್ಯ ಕಾವ್ಯ. ಸಾಂಗತ್ಯದಲ್ಲಿ ರಚಿಸಿದ ಮೊದಲನೆಯ ಕೃತಿ ಯಾವುದು ಅಂದರೆ ಅದುವೇ ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ. ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ. ಈ ಸಂಚಿ ಹೊನ್ನಮ್ಮನ ಬಿರುದು ಏನು ಅಂದರೆ ಸರಸ ಸಾಹಿತ್ಯದ ವರದೇವತೆ. ಸರಸ ಸಾಹಿತ್ಯದ ವರದೇವತೆ ಅಂಥೇಳಿ ಕರಿತೀವಿ. ಸಂಚಿ ಹೊನ್ನಮ್ಮನ ಬಿರುದು ಏನಂದರೆ ಸರಸ ಸಾಹಿತ್ಯದ ವರದೇವತೆ. ಸೊ ಇದು ಇನ್ ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ. ಸರಸ ಸಾಹಿತ್ಯದ ವರದೇವತೆ ಅಂಥೇಳಿ ಯಾರು ಪ್ರಸಿದ್ಧಿಯಾಗಿದ್ದಾರೆ ಅಥವಾ ಸರಸ ಸಾಹಿತ್ಯದ ವರದೇವತೆ ಅಂಥೇಳಿ ನಾವು ಯಾರನ್ನು ಕರಿತೀವಿ ಅಂಥೇಳಿ ಪ್ರಶ್ನೆ ಕೂಡ ಬರ್ಬೋದು. ಸೊ ಸರಸ ಸಾಹಿತ್ಯದ ವರದೇವತೆಗೆ ಸಂಚಿ ಹೊನ್ನಮ್ಮನ ಬಿರುದಾಗಿದ್ದು, ಸಂಚಿ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮ ಸಾಂಗತ್ಯ ಕೃತಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಇವು ಕನಕದಾಸರ ಕೃತಿಗಳು. ಇವು ಕನಕದಾಸರ ಕೃತಿಗಳು. ಆಪ್ಷನ್ ಒಂದು ಮೋಹನ ತರಂಗಿಣಿ ಹಾಗೂ ಜೈಮಿನಿ ಭಾರತ. ಆಪ್ಷನ್ ಎರಡು ನಳಚರಿತ್ರೆ ಹಾಗೂ ಭರತೇಶ ವೈಭವ. ಆಪ್ಷನ್ ಮೂರು ಮೋಹನ ತರಂಗಿಣಿ ಮತ್ತು ನಳಚರಿತ್ರೆ. ಆಪ್ಷನ್ ನಾಲ್ಕು ರಾಮಧಾನ್ಯ ಚರಿತೆ, ಸೋಮೇಶ್ವರ ಶತಕ ಸಾರಿ ಶತಕ. ಇವು ಕನಕದಾಸರ ಕೃತಿಗಳು ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಮೋಹನ ತರಂಗಿಣಿ ನಳಚರಿತ್ರೆ. ಕನಕದಾಸರ ಕೃತಿಗಳು ನೆನಪಿಟ್ಕೋಬೇಕು ಅಂದರೆ ಈ ಮೋಹನ ತರಂಗಿಣಿ ಒಂದು ನೆನಪಿಟ್ಕೊಂಡ್ರೆ ಸಾಕು, ಅವ್ರ ಎಲ್ಲ ಕೃತಿಗಳು ನೆನಪಿಟ್ಕೊಂಡಂಗೆ. ಯಾಕಂದರೆ ಮೋಹನ ತರಂಗಿಣಿ ಅಂದರೆ ಮೋಹ ಮೋಹನ ಅಂದರೆ ಮೋಹನ ತರಂಗಿಣಿ. ಸೊ ಮೋಹನ ತರಂಗಿಣಿಯೊಳಗೆ ಮೋಹನ ತರಂಗಿಣಿ ಒಂದು. ಇನ್ನು ಹ ಅಂದರೆ ಹರಿಭಕ್ತ ಸಾರ, ಹ ಅಂದರೆ ಹರಿಭಕ್ತ ಸಾರ. ಇನ್ನು ನ ಅಂದರೆ ನಳಚರಿತೆ. ಆಮೇಲೆ ತ ಅಂದರೆ ತರವಲ್ಲ ತಗಿ ನಿನ್ನ ತಂಬೂರಿ. ಆಮೇಲೆ ರ ಅಂದರೆ ರಾಮಧಾನ್ಯ ಚರಿತೆ. ಸೊ ಕನಕದಾಸರ ಕೃತಿಗಳು ಯಾವುದು ಅಂದರೆ ಮೋಹನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ಆಮೇಲೆ ರಾಮಧಾನ್ಯ ಚರಿತೆ. ಇವೆಲ್ಲವೂ ಕನಕದಾಸರ ಕೃತಿಗಳು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಮೋಹನ ತರಂಗಿಣಿ ಹಾಗೂ ನಳಚರಿತ್ರೆ. ನೆಕ್ಸ್ಟ್ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಚಿಕ್ಕವೀರ ರಾಜೇಂದ್ರ ಕೃತಿಯ ಕರ್ತು. ಚಿಕ್ಕವೀರ ರಾಜೇಂದ್ರ ಕೃತಿಯ ಕರ್ತು. ಆಪ್ಷನ್ ಒಂದು ಕುವೆಂಪು, ಆಪ್ಷನ್ ಎರಡು ಚಂದ್ರಶೇಖರ್ ಕಂಬಾರ್, ಆಪ್ಷನ್ ಮೂರು ಮಾಸ್ತಿ, ಆಪ್ಷನ್ ನಾಲ್ಕು ವಿಕೃ ಗೋಕಾಕ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಮೂರು ಮಾಸ್ತಿ. ಚಿಕ್ಕವೀರ ರಾಜೇಂದ್ರ ಕೃತಿಯ ಕರ್ತು ಯಾರು ಅಂದರೆ ಮಾಸ್ತಿ. ಆಮೇಲೆ ಕುವೆಂಪು ಅವರ ಕೃತಿ ಯಾವುದು ಅಂದರೆ ಶ್ರೀರಾಮಾಯಣ ದರ್ಶನಂ. ಕುವೆಂಪು ಅವರ ಕೃತಿ ಅಥವಾ ಮಹಾಕಾವ್ಯ ಯಾವುದು ಅಂದರೆ ಶ್ರೀರಾಮಾಯಣ ದರ್ಶನಂ. ಇನ್ನು ಚಂದ್ರಶೇಖರ್ ಕಂಬಾರವರ ಕೃತಿ ಯಾವುದು ಅಂದರೆ ಸಾವಿರದ ನೆರಳು. ಚಂದ್ರಶೇಖರ್ ಕಂಬಾರವರ ಕೃತಿ ಯಾವುದು ಅಂದರೆ ಸಾವಿರದ ನೆರಳು. ಮಾಸ್ತಿಯವರದು ಚಿಕ್ಕವೀರ ರಾಜೇಂದ್ರ. ಇನ್ನು ವಿಕೃ ಗೋಕಾಕ್ ಅವರದು ಯಾವುದು ಅಂದರೆ ವಿಕೃ ಗೋಕಾಕ್ ಅವರದು ಸಮರಸವೇ ಜೀವನ. ವಿಕೃ ಗೋಕಾಕ್ ಸಮರಸವೇ ಜೀವನ, ಮಾಸ್ತಿ ಚಿಕ್ಕವೀರ ರಾಜೇಂದ್ರ, ಚಂದ್ರಶೇಖರ್ ಕಂಬಾರ್ ಸಾವಿರದ ನೆರಳು, ಕುವೆಂಪು ಶ್ರೀರಾಮಾಯಣ ದರ್ಶನಂ. ಸೊ ನೆಕ್ಸ್ಟ್ ಪ್ರಶ್ನೆ, ಹನ್ನೊಂದನೇ ಪ್ರಶ್ನೆ, ಮಾತೆಂಬುದು ಜ್ಯೋತಿರ್ಲಿಂಗ ಇದು ಯಾರ ವಚನದ ಸಾಲು? ಮಾತೆಂಬುದು ಜ್ಯೋತಿರ್ಲಿಂಗ ಇದು ಯಾರ ವಚನದ ಸಾಲು? ಆಪ್ಷನ್ ಒಂದು ಬಸವಣ್ಣ, ಆಪ್ಷನ್ ಎರಡು ಅಲ್ಲಮ ಪ್ರಭು, ಆಪ್ಷನ್ ಮೂರು ಅಕ್ಕ ಮಹಾದೇವಿ, ಆಪ್ಷನ್ ನಾಲ್ಕು ಕನಕದಾಸರು.
ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಅಲ್ಲಮ ಪ್ರಭು. ಮಾತೆಂಬುದು ಜ್ಯೋತಿರ್ಲಿಂಗ ಇದು ಯಾರ ವಚನದ ಸಾಲು ಅಂದರೆ ಅಲ್ಲಮ ಪ್ರಭು ಅವರ ವಚನದ ಸಾಲಾಗಿದೆ. ಈ ಅಲ್ಲಮ ಪ್ರಭು ಅವರು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಈ ಅನುಭವ ಮಂಟಪ ಇದು ಎಲ್ಲಿ ಸ್ಥಾಪನೆಯಾಗಿತ್ತು ಅಂದರೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ಎಂಬ ಸ್ಥಳದಲ್ಲಿ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಅಧ್ಯಕ್ಷರು ಯಾರು ಅಂದರೆ ಅಲ್ಲಮ ಪ್ರಭು ಅವರು. ಈ ಅಲ್ಲಮ ಪ್ರಭು ಅವರ ವಚನದ ಅಂಕಿತ ಯಾವುದು ಅಂದರೆ ಗುಹೇಶ್ವರ. ಸೊ ನೆಕ್ಸ್ಟ್ ಪ್ರಶ್ನೆ, ಕಾಕನಕೋಟೆ ನಾಟಕದ ಕರ್ತು ಯಾರು? ಕಾಕನಕೋಟೆ ನಾಟಕದ ಕರ್ತು ಯಾರು? ಆಪ್ಷನ್ ಒಂದು ಗಿರೀಶ್ ಕಾರ್ನಾಡ್, ಆಪ್ಷನ್ ಎರಡು ಪಿ ಲಂಕೇಶ್, ಆಪ್ಷನ್ ಮೂರು ಕುವೆಂಪು, ಆಪ್ಷನ್ ನಾಲ್ಕು ಮಾಸ್ತಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾಸ್ತಿ. ಕಾಕನಕೋಟೆ ನಾಟಕದ ಕರ್ತು ಯಾರು ಅಂದರೆ ಅವರೇ ಮಾಸ್ತಿ. ಈ ಮಾಸ್ತಿಯವರ ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದು ಪೂರ್ಣ ಹೆಸರಾಗಿದೆ. ಹಾಗೂ ಇವರ ಕಾವ್ಯನಾಮ ಏನು ಅಂದರೆ ಈ ಮಾಸ್ತಿಯವರ ಕಾವ್ಯನಾಮ ಶ್ರೀನಿವಾಸ. ಮಾಸ್ತಿಯವರ ಕಾವ್ಯನಾಮ ಶ್ರೀನಿವಾಸ. ಹಾಗೂ ಇವರು ಕಾಕನಕೋಟೆ ನಾಟಕದ ಕರ್ತು ಕೂಡ ಇವರಾಗಿದ್ದಾರೆ. ಹಾಗೂ ಸಣ್ಣ ಕತೆಗಳ ಜನಕ ಅಂಥೇಳಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರನ್ನು ಕರೀತಾರೆ. ಸಣ್ಣ ಕತೆಗಳ ಜನಕ ಅಂಥೇಳಿ ಮಾಸ್ತಿಯವರನ್ನು ಕರೀತಾರೆ. ಮಾಸ್ತಿಯವರನ್ನು ಕನ್ನಡದ ಆಸ್ತಿ ಅಂತ ಕೂಡ ಕರೀತಾರೆ. ಸೊ ನೆಕ್ಸ್ಟ್ ಪ್ರಶ್ನೆ, ಅಶ್ವತ್ಥಾಮನ ನಾಟಕದ ಕರ್ತು. ಕ್ವಶನ್ ನಂಬರ್ ಹದಿಮೂರು, ಅಶ್ವತ್ಥಾಮನ ನಾಟಕದ ಕರ್ತು. ಆಪ್ಷನ್ ಒಂದು ತೀನಂ ಶ್ರೀ, ಆಪ್ಷನ್ ಎರಡು ಬಿ ಎಂ ಶ್ರೀ, ಆಪ್ಷನ್ ಮೂರು ಆನಂದ, ಆಪ್ಷನ್ ನಾಲ್ಕು ಕೆ ವಿ ಪುಟ್ಟಪ್ಪ. ಅಶ್ವತ್ಥಾಮನ ನಾಟಕದ ಕರ್ತು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಬಿ ಎಂ ಶ್ರೀ. ಅಶ್ವತ್ಥಾಮನ ನಾಟಕದ ಕರ್ತು ಯಾರು ಅಂದರೆ ಬಿ ಎಂ ಶ್ರೀ. ಈ ಬಿ ಎಂ ಶ್ರೀ ಅವರ ಬಿರುದು ಏನು ಅಂದರೆ ಕನ್ನಡದ ಕಣ್ವ ಅಂಥೇಳಿ ಕರೀತಾರೆ. ಬಿ ಎಂ ಶ್ರೀ ಅವರ ಬಿರುದು ಕನ್ನಡದ ಕಣ್ವ ಹಾಗೂ ಕನ್ನಡ ನವೋದಯ ಕಾರ್ಯಪ್ರವರ್ತಕ ಅಂಥೇಳಿ ಕೂಡ ಕರೀತಾರೆ. ಬಿ ಎಂ ಶ್ರೀ ಅವರನ್ನು ಕನ್ನಡದ ಕಣ್ವ ಹಾಗೂ ಕನ್ನಡ ನವೋದಯ ಕಾರ್ಯ ಪ್ರವರ್ತಕ ಅಂಥೇಳಿ ಕೂಡ ಕರೀತಾರೆ. ಈ ಬಿ ಎಂ ಶ್ರೀ ಅವರ ಕಾವ್ಯನಾಮ ಏನು ಅಂದರೆ ಶ್ರೀ ಅನ್ನೋದು ಇವರ ಕಾವ್ಯನಾಮ. ಇವರ ಪ್ರಮುಖವಾದ ಕೃತಿ ಯಾವುದು ಅಂದರೆ ಗದಾಯುದ್ಧ ನಾಟಕ. ಗದಾಯುದ್ಧ ನಾಟಕ ಅನ್ನೋದು ಇವರ ಪ್ರಮುಖವಾದ ಕೃತಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಹದಿನಾಲ್ಕನೇ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ರೂಪ ಯಾವುದು? ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ರೂಪ ಯಾವುದು? ಆಪ್ಷನ್ ಒಂದು ಹಲ್ಮಿಡಿ ಶಾಸನ, ಆಪ್ಷನ್ ಎರಡು ಬಾದಾಮಿ ಶಾಸನ, ಆಪ್ಷನ್ ಮೂರು ತಾಳಗುಂದ ಶಾಸನ, ಆಪ್ಷನ್ ನಾಲ್ಕು ಮೇಲಿನ ಯಾವುದೂ ಅಲ್ಲ. ಕನ್ನಡದ ಮೊಟ್ಟ ಮೊದಲ ತ್ರಿಪದಿ ರೂಪ ಯಾವುದು? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಾದಾಮಿ ಶಾಸನ. ಬಾದಾಮಿ ಶಾಸನ. ಈ ಬಾದಾಮಿ ಶಾಸನ ಇದು ಹಳೆಗನ್ನಡದಲ್ಲಿ ರಚನೆಯಾದ ಶಾಸನ. ಈ ಬಾದಾಮಿ ಶಾಸನ ಇದು ಹಳೆಗನ್ನಡದಲ್ಲಿ ರಚನೆಯಾದ ಶಾಸನ. ಈ ಬಾದಾಮಿ ಶಾಸನವನ್ನು ನಾವು ಕಪ್ಪೆ ಅರಭಟ್ಟ ಶಾಸನ ಅಂಥೇಳಿ ಕೂಡ ಕರಿತೀವಿ. ಬಾದಾಮಿ ಶಾಸನಕ್ಕೆ ಇನ್ನೊಂದು ಹೆಸರು ಕಪ್ಪೆ ಅರಭಟ್ಟನ ಶಾಸನ. ಇದು ಕಪ್ಪೆ ಅರಭಟ್ಟನ ಬಗ್ಗೆ ಹೇಳುವಂಥ ಶಾಸನವಾಗಿರುವುದರಿಂದ ಇದನ್ನು ಕಪ್ಪೆ ಅರಭಟ್ಟನ ಶಾಸನ ಅಂಥೇಳಿ ಕರಿತೀವಿ. ಇದು ಏಳನೇ ಶತಮಾನದಲ್ಲಿ ಕಂಡುಬರುವಂತಹ ಹಳೆಗನ್ನಡ ಶಾಸನವಾಗಿದೆ. ಇದು ಎಷ್ಟನೇ ಶತಮಾನದಲ್ಲಿ ಕಂಡುಬರುತ್ತದೆ ಅಂದರೆ ಏಳನೇ ಶತಮಾನದಲ್ಲಿ ಕಂಡುಬರುವಂತಹ ಹಳೆಗನ್ನಡ ಶಾಸನವಾಗಿದೆ ಹಾಗೂ ತ್ರಿಪದಿಯಲ್ಲಿ ರಚನೆಯಾದ ಮೊದಲ ಶಾಸನವಾಗಿದೆ. ತ್ರಿಪದಿಯಲ್ಲಿ ರಚನೆಯಾದ ಮೊಟ್ಟ ಮೊದಲ ಶಾಸನ ಯಾವುದು ಅಂದರೆ ಬಾದಾಮಿ ಶಾಸನ. ಈ ಬಾದಾಮಿ ಶಾಸನದಲ್ಲಿ ಕಂಡುಬರುವ ಪ್ರಮುಖ ಸಾಲು ಅಂದರೆ ಸಾಧುಗೆ ಸಾಧು ಮಾಧುರಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ನೀತ ನೈರ ನಲ್ಲ ಅನ್ನುವಂಥ ಸಾಲು ಈ ಸ ಬಾದಾಮಿ ಶಾಸನದಲ್ಲಿ ಕಂಡುಬರುವ ಪ್ರಮುಖ ಸಾಲುಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಹಲ್ಮಿಡಿ ಶಾಸನ ಡ್ಯಾಶ್ ಭಾಷಾ ರೂಪದಲ್ಲಿದೆ. ಹಲ್ಮಿಡಿ ಶಾಸನ ಡ್ಯಾಶ್ ಭಾಷಾ ರೂಪದಲ್ಲಿದೆ. ಆಪ್ಷನ್ ಒಂದು ಹಳೆಗನ್ನಡ, ಆಪ್ಷನ್ ಎರಡು ನಡುಗನ್ನಡ, ಆಪ್ಷನ್ ಮೂರು ಪೂರ್ವದ ಹಳೆಗನ್ನಡ, ಆಪ್ಷನ್ ನಾಲ್ಕು ಹೊಸಗನ್ನಡ. ಸೊ ಹಲ್ಮಿಡಿ ಶಾಸನ ಇದು ಪೂರ್ವದ ಹಳೆಗನ್ನಡ ಶಾಸನವಾಗಿದೆ. ಈ ಹಲ್ಮಿಡಿ ಶಾಸನ ಕಂಡುಬರೋದು ಎಲ್ಲಿ ಅಂದರೆ ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕ್ ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಈ ಹಲ್ಮಿಡಿ ಶಾಸನ ಕಂಡುಬರುತ್ತೆ. ಇದರ ಕಾಲ ಎಷ್ಟು ಅಂದರೆ ಕ್ರಿಸ್ತ ಶಕ ನಾಲ್ಕುನೂರ ಐವತ್ತು. ಕ್ರಿಸ್ತ ಶಕ ನಾಲ್ಕುನೂರ ಐವತ್ತು ಈ ಹಲ್ಮಿಡಿ ಶಾಸನದ ಕಾಲವಾಗಿದೆ. ಇದು ಪೂರ್ವದ ಹಳೆಗನ್ನಡವಾಗಿದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಕಂಡುಬರುತ್ತೆ. ಈ ಹಲ್ಮಿಡಿ ಶಾಸನ ಯಾರ ಬಗ್ಗೆ ಹೇಳುತ್ತೆ ಅಂದರೆ ಕಾಕುಸ್ಥವರ್ಮ. ಈ ಹಲ್ಮಿಡಿ ಶಾಸನ ಕೆತ್ತಿಸಿದ ಕವಿ ಯಾರು ಅಂದರೆ ಕಾಕುಸ್ಥವರ್ಮ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪೂರ್ವದ ಹಳೆಗನ್ನಡ.
ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಕನ್ನಡ ವಿಭಾಗಕ್ಕೆ ಸಂಬಂಧಿಸಿದ ಸಾಹಿತ್ಯ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದು ನಿಮ್ಮ ಎದುರಿಗೆ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಪೋರ್ಟ್ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳಿಕೊಳ್ಳುತ್ತಾ ಇಂದಿನ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಈ ತರಗತಿ ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.